ಇದ್ದಾನೆ. ಸರಿ, ಯಾಕೆ ಯಾಕೆ ಅಳು ಮುಖದಲ್ಲಿದ್ದಾನ ಅವನು? ಯಾವ ಕಲರ್ ಬಟ್ಟೆ ಹಾಕಿರ್ಬೋದು ಅವನು?
ಬಿಡಿ.
ಬಿಳಿ ಕಲರ್ ಬಟ್ಟೆ ಹಾಕಿದ್ದಾನೆ. Very good. ಸರಿ, ಯಾಕಪ್ಪ ಅಳು ಮುಖದಲ್ಲಿದೆಯಾ, ಚೆನ್ನಾಗಿದೆಯಾ ಅಂತ ಕೇಳಿ ಏನಂತ ಕರಿತಾ ಇದ್ರಿ ನೀವು ಅವನನ್ನ?
ಯಾಕಪ್ಪ?
ಏನ್ ಹೇಳ್ತಾ ಇದ್ದಾನೆ? ಚೆನ್ನಾಗಿದ್ದಾನಂತ,
ಯಾಕೂ ಇಲ್ಲ. ಹ್ಮ್.
ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದ್ದಾನ?
ಹೌದು.
ಓಕೆ, ಸರಿ. ಎಷ್ಟನೇ ಲೋಕದಲ್ಲಿದೆಯಾ ದಿನಿ? ದಿನೇಶ್ಗೆ ಕೇಳಿ, ಅವನು ಮೇಲೆ ಎಷ್ಟನೇ ಲೋಕದಲ್ಲಿದ್ದಾನೆ?
ಎಷ್ಟನೇ ಲೋಕದಲ್ಲಿದೆಯಪ್ಪ?
ಎಷ್ಟನೇ ಲೋಕದಲ್ಲಿದ್ದಾನಂತೆ?
ಏಳು.
ಏಳನೇ ಲೋಕನ? ಏಳ ಎರಡ?
ಏಳು.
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 Okay okay, very good. ಒಳ್ಳೆ ಆತ್ಮ ಒಂದು, ಅವನು ಒಳ್ಳೆ ಸೋಲ್ ಅವನು. ಓಕೆ, ಸರಿ, ಅವನು ಏಳನೇ ಲೋಕದಲ್ಲಿದ್ದಾನೆ. ನಿನ್ನ ಆಸೆ ಏನಾದರೂ ಇತ್ತಾ ದಿನೇಶ್? ಅವನ ಆಸೆ ಏನಾದರೂ ಇತ್ತಾ?
ಏನಿಲ್ಲ.
ಏನಿತ್ತಂತೆ ಅವನ ಆಸೆ?
ಏನಿಲ್ಲ.
ಫೋನ್ನ ಔಟ್ ಸ್ಪೀಕರ್ಗೆ ಹಾಕಕ್ಕೆ ಹೇಳಿ. ಫೋನ್ ಇದೆ ಅಲ್ಲ, ಹೆಡ್ಫೋನ್ನ ಔಟ್ ಸ್ಪೀಕರ್ಗೆ ಹಾಕಕ್ಕೆ ಹೇಳಿ ನಿಮ್ಮ ತಮ್ಮನಿಗೆ.
ಔಷಧಿ ಕೊಡಕಪ್ಪ.
ಏನು ಹೇಳ್ತಾ ಇದ್ದಾನೆ?
ಇಲ್ಲ.
ಅವನ ಆಸೆ ಏನಿತ್ತಂತ ಹೇಳ್ತಾ ಇದ್ದಾನೆ ಅವನು?
ಇಲ್ಲ ಅಂತ ಇದೆ.
ಓಕೆ, ಏನೂ ಆಸೆ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಓಕೆ, ಸರಿ. ಯಾರ ಹೊಟ್ಟೆಲಾದ್ರೂ ಹುಟ್ಟು ಬರ್ತಾನಾ ಅಥವಾ ಎಲ್ಲಾದ್ರೂ ಹುಟ್ಟು ಬಂದಿದಾನ ಅವನು ಕೇಳಿ.
ಯಾರಾದ್ರೂ ಹೊಟ್ಟೆಲಿ ಹುಟ್ಟು ಬರ್ತೀಯಪ್ಪ? ಇಲ್ಲ ಬಂದಿದೀಯ ನೀನು? ಹ್ಮ್.
ಅಲ್ಲಿ ಯಾರು ಪಕ್ಕದಲ್ಲಿರೋರು ಮಾತಾಡಬೇಡಿ, ಸುಮ್ಮನೆ ಇರಿ. ಕೇಳಿಸ್ತಾ ಇದೆ ನನಗೆ, ಪಕ್ಕದಲ್ಲಿರೋರು ಯಾರು ಮಾತಾಡಬೇಡಿ, ಸುಮ್ಮನೆ ಇರಿ. ಹೇಳಿಮ್ಮ ನೀವು, ಅವನು ಯಾರ ಹೊಟ್ಟೆಲಾದ್ರೂ ಹುಟ್ಟು ಬಂದಿದಾನಾ ದಿನೇಶ್?
ಇಲ್ಲ ಅಂತ.
ಓಕೆ, ಇಲ್ವಂತೆ. ಸರಿ, ಅವನಿಗೆ ಕೇಳಿ, ಅಮ್ಮನಿಗೆ ಏನಾದರೂ ಹೇಳಬೇಕಾ? ನಿಮಗೆ ಏನಾದರೂ ಹೇಳಬೇಕಾ ಅವನು?
ನನ್ಗೇನಾದ್ರೂ ಹೇಳ್ಬೇಕಪ್ಪ ನೀನು? ಹ್ಮ್ ಇಲ್ಲ ಅಂತೆ.
ಓಕೆ, ಏನು ಹೇಳಬೇಕಾಗಿಲ್ಲಂತೆ. ಅವನು ನಿಮ್ಮನ್ನ ದಿನಾನು ನೋ ದಿನಾಲೂ ನೋಡ್ತಾ ಇರ್ತಾನಾ? ನೋಡಕ್ ಬರ್ತಾನ ನಿಮ್ಮ?
ನೋಡ್ತೀಯಪ್ಪ. ಹ್ಮ್
ಏನಂತೆ?
ನನ್ ಜೊತೆನೇ ಇದ್ದಾನಂತೆ.
ಬಂದಿರ್ತಾನೆ ಇದ್ದಾನಂತೆ. ಓಕೆ, ಇವಾಗ ನೀವು ದುಃಖದ ಮೂಡಲ್ಲಿ ಬರಬಾರ್ದು. ಓಕೆ, ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಮಾತಾಡಿ. ನೀನು ಯಾಕೆ ನನ್ನ ಕನಸಲ್ಲಿ ಬರುತ್ತಿಲ್ಲ ಕೇಳಿ. ನಿಮ್ಮ ಕನಸಲ್ಲಿ ಯಾಕೆ ಬರ್ತಾ ಇಲ್ಲ ಅವನು?
ಯಾಕಪ್ಪ ಬರ್ತಿದ್ದ ಅನ್ಕೊಂಡ್ರೆ? ಅಳ್ತಾನೆ.
ಅಳ್ತಾನಾ? ಹ್ಮ್, ಅಳ್ಬೇಡ ಅಂತ ಹೇಳಿ, ಅಳ್ಬೇಡ ಅಂತ ಹೇಳಿ. ಏನಾದರೂ ಹೇಳ್ಕೊಳ್ಳೋದಿದೆಯಾ ಅವನಿಗೆ? ಯಾಕೆ ಅಳೋದು? ಏನಾದರೂ ನೋವಾಯ್ತಾ ಅವನಿಗೆ? ನೋವಿದೆಯಾ? ಏನಾದರೂ ಕಷ್ಟ ಇದೆಯಾ? ಅವನು ಹೆಂಗೂ ಏಳನೇ ಲೋಕದಲ್ಲಿದ್ದಾನೆ. ಏನಾದರೂ ಇದೆಯಾ ಹೇಳ್ಕೊಳ್ಳೋದು? ಕೇಳಿ.
ಏನಾದ್ರು ಇದೆಯಪ್ಪ? ಏನಿಲ್ಲ ಅಂತ.
ಏನಿಲ್ವಂತೆ. ಓಕೆ, ಬೇಜಾರಾಗಿದೆಯಾ ನಿಮ್ಮಿಂದ? ಬೇಜಾರಾಗಿದೆಯಾ?
ಆಯ್ತಪ್ಪ ನನ್ನಿಂದ ನಿನ್ಗೆ. ಇಲ್ಲ ಅಂತ.
ಬೇಜಾರಾಗಿಲ್ಲ. ಓಕೆ, ಒಳ್ಳೆ ಹುಡುಗ ಅದು. ಓಕೆ, ಅವನು ತುಂಬ ಒಳ್ಳೆ ಹುಡುಗ. ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ ನೀವು.
ಹೌದು ಮ್ಯಾಮ್.
ಅದಕ್ಕೆ ಅವನೇನು ಹೇಳ್ತಾನೆ?
ಅವನು ಅಷ್ಟೇ ಮ್ಯಾಮ್.
ಅವನು ಅಷ್ಟೇನಾ? ಅವನು ಮಿಸ್ ಮಾಡ್ಕೋತಾನಂತ?
ಹೌದು.
ಓ, ನೀವು ಚೆನ್ನಾಗಿ ಮಾತಾಡಿ. ಏನಾದರೂ ತೊಂದರೆ ಆಗ್ತಾ ಇದೆಯಾ ನಿಮಗೆ? ಇಲ್ಲ.
ಏನಿಲ್ಲ.
ಓಕೆ ಓಕೆ, ಚೆನ್ನಾಗಿ ಮಾತಾಡಿ. ನನ್ನನ್ನು, ಅಕ್ಕನನ್ನ ಮತ್ತು ಅಣ್ಣನನ್ನ ನೀನೇ ಕಾಪಾಡಬೇಕು. ಅದಕ್ಕೇನು ಹೇಳ್ತಾನೆ?
ಜೊತೆನೇ ಇರ್ತಾನಂತೆ.
ಜೊತೆಲೇ ಇರ್ತಾನಂತ. ಓಕೆ ಓಕೆ ಓಕೆ, ನೀವು ಎಮೋಷ್ನಲ್ ಆಗಬೇಡಿ. ಓಕೆ, ಆರಾಮಾಗಿ ಮಾತಾಡೋಣ. ನೀವು ಆರಾಮಾಗಿ ಮಾತಾಡಿದ್ರೆ ಅವನು ಆರಾಮಾಗಿ ಎಲ್ಲ ಚೆನ್ನಾಗಿ ಮಾತಾಡ್ತಾನೆ. ಓಕೆ, ನೀನು ಇಷ್ಟು ಬೇಗ ನನ್ನ ಬಿಟ್ಟು ಯಾಕೆ ಹೋದೆ? ಅವನ ಆಯಸ್ ಅಷ್ಟೇ ಇತ್ತಾ ಕೇಳಿ.
ನಿನ್ನ ಆಯಸ್ಸು ಅಷ್ಟೇ ಇತ್ತಪ್ಪ. ಹೌದು.
ಓಕೆ, ಅವನ ಆಯಸ್ಸು ಅಷ್ಟೇ ಇತ್ತು. ಅವನು ಯಾರ ಹೊಟ್ಟೆಲಿ ಹುಟ್ಟು ಬರ್ತಾನೆ? ಅಲ್ಲಿ ಪಕ್ಕದಲ್ಲಿ ಮಾತಾಡಬೇಡಿ ಪ್ಲೀಸ್. ಅವ್ರು ಯಾ ಅವನು ಯಾರ ಹೊಟ್ಟೆಲಿ ಹುಟ್ಟು ಬರ್ತಾನೆ ಹೇಳಿ ಕೇಳಿ.
ಯಾರ ಹೊಟ್ಟೆಲ್ ಬರ್ತೀಯಪ್ಪ? ಅಕ್ಕ ಅಂತ ಇದೆ.
ಅಕ್ಕ ಯಾ ಅಕ್ಕ ಅಕ್ಕನ ಹೊಟ್ಟೆಲಿ ಹುಟ್ಟು ಬರ್ತಾನಂತ. ಎಷ್ಟು ಜನ ಅಕ್ಕಂದ್ರಿದ್ದಾರೆ ಅವನಿಗೆ?
ಒಬ್ಳೆ.
ಒಬ್ಳೇನಾ? ಸರಿ, ಓಕೆ. ಒಬ್ಳೆ ಅಕ್ಕನ ಹೊಟ್ಟೆಲಿ ಅವನು ಹುಟ್ಟು ಬರ್ತಾನೆ. ಅವನು ಏನಾಗಿ ಹುಟ್ಟು ಬರ್ತಾನೆ? ಗಂಡು ಮಗುನ ಹೆಣ್ಮಗುನ?
ಯಾವ ಇದ್ರಲ್ಲಿ ಬರ್ತೀಯಪ್ಪ? ಹೆಣ್ಮಗು ರೂಪದಲ್ಲಿ.
ಹೆಣ್ಣು ಮಗು ರೂಪದಲ್ಲಿ ಬರ್ತಾನಂತ. ಹೆಣ್ಮಗು ಗಂಡು ಮಗುನ ಹೆಣ್ಮಗುನ?
ಹೆಣ್ಮಗು.
ಹೆಣ್ಣು ಮಗು. ಓಕೆ. ಅವನಿಗೆ ಏನಾದರೂ ಹೆಸರು ಇಡಬೇಕಾ? ಅವನಿಗೆ ಯಾವುದಾದ್ರೂ ಹೆಸರು ಇಷ್ಟನಾ? ಹೆಣ್ಮಗುವಾಗಿ ಹುಟ್ಟು ಬಂದಮೇಲೆ ಏನು ಹೆಸರಿಟ್ಟು ಕರಿಬೇಕಂತೆ ಕೇಳಿ.
ಏನ್ ಹೆಸರು ಇಡ್ಬೇಕಪ್ಪ? ಅಜ್ಜಿ ಹೆಸರು ಅಂತ.
ಅಜ್ಜಿ ಹೆಸರು ಇಡಬೇಕಂತೆ. ಅಜ್ಜಿ ಹೆಸರು ಏನಿದೆ ನಿಮಗೆ ಗೊತ್ತಾ?
ಗೊತ್ತಿಲ್ಲ.
ಏನು?
ಚೂಡೋಣ.
ಓಕೆ ಓಕೆ, ಸರಿ. ಅಕ್ಕನಿಗೆ ಮತ್ತು ಅಣ್ಣನಿಗೆ ಬದುಕಲು ಒಂದು ದಾರಿ ತೋರಿಸು. ನಾನು ನಿನ್ನ ಜೊತೆ ಬರುತ್ತೇನೆ, ನಿನ್ನ ಬಿಟ್ಟು ಇರಲು ಆಗುತ್ತಿಲ್ಲ. ನೀವು ಹೇಳ್ತಾ ಇದ್ದೀರ ನಿಮ್ಮ ಮಗನಿಗೆ, ನಾನು ನಿನ್ನ ಜೊತೆ ಬಂದುಬಿಡ್ತೀನಿ, ನಿನಗೆ ಬಿಟ್ಟಿರಕ್ಕೆ ನನಗೆ ಆಗ್ತಾ ಇಲ್ಲ. ಅದಕ್ಕೆ ಅವನು ಏನು ಹೇಳ್ತಾನೆ?
ಏನ್ ಹೇಳ್ತಲ್ಲ.
ಸುಮ್ಮನೆ ನಿಂತ್ಕೊಂಡಿದ್ದಾನ?
ಹೌದು.
ಓಕೆ, ಸರಿ. ಇವಾಗ ನಾವು ಅವನನ್ನು ನಿಮ್ಮ ಹತ್ರ ಕರೆಯೋಣ. ಕರೀರಿ, ನಿಮ್ಮ ಹತ್ರ ಬರಕ್ಕೆ ಹೇಳಿ.
ಬಾಪ ದಿನೇಶ.
ಬಂದ?
ಇಲ್ಲ, ಬರ್ತಾ ಇಲ್ಲ.
ಓಕೆ, ಬರ್ತಾನೆ. ಓಕೆ, ನೀವು ಜಾಸ್ತಿ ದುಃಖ ಪಡಬಾರ್ದು, ಆರಾಮಾಗಿ ಕರೀರಿ, ಆರಾಮಾಗಿ ದುಃಖ ಪಡಬೇಡಿ. ಓಕೆ, ಅದರಿಂದ ಅವ್ರು ಬರೋಕ್ಕಾಗಲ್ಲ. ಕರೀರಿ ಅವನನ್ನು. ಬಾಪ, ನಾನು ದುಃಖ ಪಡಲ್ಲ, ಬಾ ನನ್ನ ಹತ್ರ ಬಾ.
ಬಾರೋ, ನಾನು ಅಳಲ್ಲ ಪಾಪ.
ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಬರ್ತಾ ಇಲ್ವಾ? ಸರಿ. ನಿಮ್ಗೆ ಏನಾದರೂ ತೊಂದರೆ ಆಗ್ತಾ ಇದೆಯಾ ಈಗ?
ಇಲ್ಲ,
ಓಕೆ ಓಕೆ ಸರಿ. ಅವನನ್ನು ನೀವೇ ಅವನ ಹತ್ರ ಹೋಗೋಕ್ಕೆ ಪ್ರಯತ್ನ ಪಡಿ.
ದೂರ ಹೋಗ್ತಾ ಇದೆ,
ನೀವು ಹೋಗ್ತಾ ಇದ್ದೀರಾ ಅವನ ಹತ್ರ?
ದೂರ ಹೋಗ್ತಾ ಇದೆ,
ಓಕೆ, ಅವನು ದೂರ ಹೋಗ್ತಾ ಇದ್ದಾನೆ. ಸರಿ ಸರಿ, ಅಲ್ಲೇ ನಿಂತ್ಕೊಳ್ಳೋಕೆ ಹೇಳಿ ಅವನನ್ನು. ಅಲ್ಲೇ ನಿಂತ್ಕೋಪ, ದೂರ ಹೋಗ್ಬೇಡ, ನಿಂತ್ಕೋ. ಓಕೆ, ನಿಂತ್ಕೊಂಡ ನೋಡಿ, ನಿಂತ್ಕೊಂಡಿದ್ದಾನ?
ಓಡ್ತಾ ಇದೆ.
ಓಡ್ತಾ ಇದ್ದಾನಾ? ಸರಿ, ನಿಂತ್ಕೊಳ್ಳೋಕೆ ಹೇಳಿ. ಇಲ್ಲ, ನಾನು ನನ್ನ ಹತ್ರ ಬರಬೇಡ, ನೀನು ಅಲ್ಲೇ ನಿಂತ್ಕೋ, ದೂರನೇ ನಿಂತ್ಕೊಂಡು ಮಾತಾಡು ಅಂತ ಹೇಳಿ.
ದೂರನೇ ನಿಂತ್ಕೊಂಡು ಮಾತಾಡಪ್ಪ.
ನಿಂತ್ಕೊಂಡಿದ್ದಾನಾ?
ಹ್ಮ್
ಓಕೆ, ಕೇಳಿ. ಏನಾದರೂ ನೀನು ಹೇಳ್ಕೊಳ್ಳೋದು ಏನಾದರೂ ಇದೆಯಾ ದಿನೇಶ್ ಅಂತ ಹೇಳಿ.
ಏನಿಲ್ಲ ಅಂತ ಇದ್ದಾನೆ.
ಓಕೆ, ಏನಿಲ್ಲ ಅಂತ ಇದ್ದಾನೆ. ನೀವೇನಾದರೂ ನಿಮ್ಮ ಮನಸ್ಸಲ್ಲಿರೋದು ಕೇಳಬೇಕಾ? ಕೇಳಿ ಅವನಿಗೆ. ನಿಮ್ಮ ಮನಸ್ಸಲ್ಲಿ ಏನಾದರೂ ಇದ್ದರೆ ಕೇಳಿ.
ನಾನು ಬಂದ್ಬಿಡ್ತೀನಪ್ಪ ನಿನ್ ಜೊತೆ.
ಅದಕ್ಕೆ ಅವನು ನಿಮ್ಮ
ನಾನು ಬರ್ತೀರೋ?
ಅದಕ್ಕೆ ಅವನು ನಿಮ್ಮ ಹತ್ರ ಬರ ಬರ್ತಾ ಇಲ್ಲ. ನಿಮ್ಮ ಹತ್ರ ಬಂದು ನಿಮ್ಮನ್ನು ಅಪ್ಕೊಳ್ತಾ ಇಲ್ಲ ಅವನು, ಸರಿನಾ? ಅವನನ್ನು ಕರಿತಾ ಇದ್ವಿ ನಾವು, ಅವನು ಅದಕ್ಕೆ ನಿಮ್ಮ ಹತ್ರ ಬರಲ್ಲ, ಇದಕ್ಕೋಸ್ಕರನೇ ಬರ್ತಾ ಇಲ್ಲ, ಸರಿನಾ? ಏನು ಹೇಳ್ತಾನೆ ಅದಕ್ಕೆ ಅವನು? ನೀವು ಬಂದ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೀರಾ, ಹಿಂದಕ್ಕೆ ಮಕ್ಕಳಿದ್ದಾರೆ, ಅವ್ರದ್ದೆಲ್ಲ ಮಾಡಬೇಕು. ಅವನು ವಾಪಸ್ ಹುಟ್ಟು ಬರ್ತಾ ಇದ್ದಾನಲ್ಲ ನಿಮ್ಮ ಮಗಳ ಹೊಟ್ಟೆಯಲ್ಲಿ,
ಹೌದು ಮ್ಯಾಮ್.
ಮತ್ತೆ ಅವಾಗ ಅವನನ್ನು ಬೆಳೆಸ್ಬೇಕಲ್ವಾ ನೀವು? ವಾಪಸ್ ಅವನ ಸೋಲ್ ಹೊಟ್ ನಿಮ್ಮ ಮಗ್ ಮಗಳ ಹೊಟ್ಟೆಲಿ ಹುಟ್ಟು ಬರ್ತಾ ಇದ್ದಾನೆ ಹೆಣ್ಣು ಮಗುವಾಗಿ, ಅವನನ್ನು ಬೆಳೆಸ್ಬೇಕು, ದೊಡ್ಡವಳನ್ನಾಗಿ ಮಾಡಬೇಕು. ಮತ್ತೆ ಪುನಃ ಅವಳ ತೊಡೆ ಮೇಲೆ ನಿಮ್ಮ ಪ್ರಾಣ ಹೋಗಬೇಕು. ಅದು ನಿಮ್ಮ ಮಗ, ನಿಮ್ಮ ಮಗನೇ ಬಂದಿರ್ತಾನೆ ಆಗ ಅಲ್ವಾ? ಅದನ್ನೆಲ್ಲ ಮಾಡೋ ಕೆಲಸ ಎಲ್ಲ ಬಿಟ್ಬಿಟ್ಟು ಅವನ ಜೊತೆ ಹೋಗ್ತೀನಿ ಅಂದರೆ ತಪ್ಪಲ್ವಾ?
ಹೌದು.
ಮತ್ತೆ ಹೇಳು, ಹೇಳಿ ನೀವು, ನಾನು ಇರ್ತೀನಿ, ನಾನು ಗಟ್ಟಿಯಾಗಿ ಎಲ್ಲ ಏನು ಕೆಲಸ ಇದೆ ಎಲ್ಲ ಮಾಡ್ತೀನಿ, ಧೈರ್ಯವಾಗಿ ನೀನು ಆರಾಮಾಗಿರು, ಬಾಪ ನನ್ನ ಹತ್ರ ಬಾ, ನಾನು ಅಳಲ್ಲ, ನನ್ನನ್ನು ಒಂದ್ಸತಿ ಅಪ್ಕೋ, ನಾನು ಅಳಲ್ಲ, ನಾನು ಇಲ್ಲೇ ಇರ್ತೀನಿ, ಇದ್ದು ಎಲ್ಲ ಕೆಲಸನ ಮಾಡ್ತೀನಿ, ನೀನು ಬರೋ ಹಾದಿನ ನಾನು ಕಾಯ್ತೀನಿ. ಕರೀರಿ ಅವನನ್ನು ನಿಮ್ಮ ಹತ್ರ ಬರ್ತಾನೆ ಇವಾಗ ಅವನು.
ಬಾರಪ್ಪ, ಹೋಗಿ ಬರೋ, ಮತ್ತೆ ಹೋಗಿ ಬರ ಕಳಿಸ್ತೀನಿ.
ಒಂದೇ ಒಂದು ಸತಿ ಅಪ್ಕೊಂಡು ಮತ್ತೆ ಕಳಿಸ್ಕೊಡೋಣ ಅಲ್ವಾ?
ಒಂದ್ಸರಿ ಬಾರ ಚಿನ್ನ.
ಬಂದ ನಿಮ್ಮ ಮಗ ನಿಮ್ಮ ಹತ್ರ ಬಂದ?
ಬಂದಿದೆ.
ಓಕೆ ಓಕೆ ಓಕೆ, ಆರಾಮಾಗಿ ಆರಾಮಾಗಿ ಶಾಂತವಾಗಿ. ಓಕೆ, ಬಂದಿದ್ದಾನಲ್ವಾ, ಒಳ್ಳೆಯವನು ಅವನು, ದುಃಖ ಪಡಬೇಡಿ. ಮುತ್ತು ಕೊಡಿ ನಿಮ್ಮ ಮಗನಿಗೆ, ಅಪ್ಕೊಳ್ಳಿ. ಖುಷಿ ಆಗ್ತಾ ಇದೆಯಾ ನಿಮಗೆ? ಹ್ಞೂ
ಖುಷಿಗಿಂತ ದೂರ ದುಃಖ ಆಗ್ತಾ ಇದೆ ಮ್ಯಾಮ್.
ಹ್ಞೂ ಮತ್ತು ಅದಕ್ಕೆ ಅಲ್ವಾ ಅವನು, ಅದಕ್ಕೆ ನಿಮ್ಮ ಹತ್ರ. ನನ್ನ ಮಾತು ಕೇಳಿ, ಅದು ಅವ್ನು ಫಸ್ಟ್ ಟೈಮ್ ಬರ್ತಾ ಇರಲಿಲ್ಲ, ದುಃಖ ಆಗೋದ್ರಿಂದ ಅವ್ರು ನಿಮ್ಮ ಹತ್ರ ಬರಲ್ಲ. ಇವಾಗ ಬಂದಿದ್ದಾನೆ, ಅಪ್ಕೊಳ್ಳಿ. ಒಂದೆರಡು ಮಾತು ಮಗನಿಗೆ ಏನಾದರೂ ಹೇಳಬೇಕಾ? ನೀನು ಚೆನ್ನಾಗಿರಪ್ಪ, ಆರಾಮಾಗಿರು ಅಂತ ಹೇಳಿ.
ನೀನ್ ಯಾವಾಗ ಎಲ್ಲಿದ್ರು ಚೆನ್ನಾಗಿರ್ಬೇಕಪ್ಪ, ಚೆನ್ನಾಗಿ ಚೆನ್ನಾಗಿರ್ಬೇಕು. ನೀನ್ ಮತ್ತೆ ಒಟ್ಟು ಬರ್ಬೇಕು ಅಷ್ಟೆ. ನಾನ್ ಕೇಳ್ಕೊಳೋದು ಇನ್ನೇನು ಕೇಳಲ್ಲ ನಿನ್ನ.
ಏನು ಮಾಡ್ತಾ ಇದ್ದಾನ ಅವನು?
ನಿಂತ್ಕೊಂಡಿದ್ದಾನೆ, ಒಪ್ಕೊಂಡಿದ್ದಾನೆ.
ಓಕೆ, ಹ್ಞೂ ಅಪ್ಕೊಂಡಿದ್ದಾನೆ ನಿಮ್ಮನ್ನು. ಹ್ಞೂ ಸರಿ. ಅಲ್ಲಿ ಅಲ್ಲಿ ನಿಮ್ಮ ಅವರ ಮಾವ ಕುತ್ಕೊಂಡಿದ್ದಾರೆ, ನಿಮ್ಮ ತಮ್ಮ ಅಲ್ವಾ?
ಹ್ಮ್
ಅವ್ರ ಹತ್ರ ಹೋಗಕ್ಕೆ ಹೇಳಿ.
ಓಕೆಪ್ಪ, ಯಾರು ಬೇಡ, ಟೈಮ್ ಆಗ್ತಾ ಇದೆ ಅಂತಾನೆ.
ಯಾರೂ ಬೇಡ, ಟೈಮ್ ಆಗ್ತಾ ಇದೆ ಅಂತ. ಸರಿ ಸರಿ. ಅವನನ್ನ ಯಾರಾದರೂ ಕರ್ಕೊಂಬಂದಿದ್ದಾರಾ ಇಲ್ಲಿ ಕೆಳಗಡೆ? ಕೇಳಿ.
ಹ್ಮ್ ಒಬ್ಬನೇ ಬಂದಿರೋದು ನಾನು.
ಓಕೆ ಸರಿ, ಟೈಮ್ ಆಗುತ್ತೆ ಅಂತ ಹೇಳ್ತಾ ಇದ್ದೇನೆ. ಸರಿ, ನೀನು ಆರಾಮಾಗಿರೋಪ್ಪ, ನಾವೆಲ್ಲ ಚೆನ್ನಾಗಿರ್ತೀವಿ ಹೇಳಿ ಅವನಿಗೆ.
ನೀನ್ ಚೆನ್ನಾಗಿರಪ್ಪ ಎಲ್ಲಿದ್ರು. ನಾನು ಚೆನ್ನಾಗೇ ಇರ್ತೀನಿ, ನಾನ್ ಚೆನ್ನಾಗಿ ನೋಡ್ಕೊಂತೀನಿ ಅವ್ರನ್ನ.
ಅವ್ರನ್ನೆಲ್ಲ ನಾನು ಚೆನ್ನಾಗಿ ನೋಡ್ಕೋತೀನಿ. ಮತ್ತೆ ಹುಟ್ಟು ಬರ್ತಾ ಇದ್ದಾನೆ ಅವನು ನಿಮ್ಮ ಮಗಳ ಹೊಟ್ಟೆಲಿ ಅಲ್ವಾ? ಹ್ಞೂ, ಹೆಣ್ಣು ಮಗು ಆಗಿ ಅವನು ಬರ್ತಾ ಇದ್ದಾನೆ, ಮತ್ತೆ ನಿಮ್ಮ ಹತ್ರನೇ ಬರ್ತಾನೆ ಅವನು. ಓಕೆ ಸರಿ, ಇವಾಗ ನಾವು ಅವನ್ನ ಕಳಿಸ್ಕೊಡೋಣವಾ?
ಸರಿ.
ಹ್ಞೂ ಸರಿ, ಓಕೆ.
ಅಜ್ಜಿ ಅಜ್ ಅಲ್ಲಿ ಅದ್ರ ಅಜ್ಜಿ ಕುತ್ ನಿಮ್ಮ ಅಮ್ಮ ಕುತ್ಕೊಂಡಿದಾರಾ? ಅಮ್ಮನ ಹತ್ರ ಹೋಗಕ್ಕೆ ಹೇಳಿ. ಹೋಗ್ತಾನ?
ಓಕೆ ಅಮ್ಮನ ಹತ್ರ.
ಅಜ್ಜಿ ಹತ್ರ ಹೋಗ್ತಾನ ಕೇಳಿ.
ಅಮ್ಮಮ್ಮ ಹತ್ರಕ್ಕೆ ಹೋಗು, ಟೈಮ್ ಆಗ್ತಿದೆ ಅಂತಾನೆ ನಾನು.
ಓಕೆ ಓಕೆ, ಟೈಮ್ ಆಗ್ತಾ ಇದೆ ಅಂದ್ರೆ ಹೋಗ್ಲಿ ಬಿಡಿ ಅವನು. ಓಕೆ ಸರಿ, ಅವನು ಬಂದಿರೋ ಟೈಮ್ ಆಗ್ತಾ ಇದೆ ಅಂದರೆ ಅವನು ಹೋಗಲಿ. ನಿಮ್ಮ ಮಗ ದಿನೇಶ್ ಎಲ್ಲಿಂದ ಬಂದ? ದೇವ್ರ ಲೋಕದಿಂದ. ವಾಪಸ್ ತಿರ್ಗಾ ನಾವು ಅವನನ್ನು ದೇವ್ರ ಲೋಕಕ್ಕೆ ಕಳಿಸ್ಕೊಡೋಣ. ಅವನು ಯಾವ ಕಡೆ ಹೋಗ್ತಾ ಇದ್ದಾನೆ? ಹೋಗ್ತಾ ಇದ್ದಾನ ನಿಮ್ಮ ಮಗ? ಅಳ್ಬೇಡಿ, ಅಳ್ ಅಳಬೇಡಿ ಮಾ, ಅಳಬೇಡಿ. ಮತ್ತೆ ಮತ್ತೆ ಬರ್ತಾನ ಅವನು, ಸರಿನಾ? ಮತ್ತೆ ಕರೆಯೋಣ. ಓಕೆ, ನೀವು ತುಂಬ ಸ್ಟ್ರಾಂಗ್, ನೀವು ಅಳ್ಬಾರ್ದು ಅಳ್ಬಾರ್ದು. ಓಕೆ, ಅವನ್ನ ನೋಡಿ ಚೆನ್ನಾಗಿ ನಗ್ನಗ್ತಾ ಕಳಿಸ್ಕೊಡ್ಬೇಕು. ನಗ್ನಗ್ತಾ ಕಳಿಸ್ಕೊಡಿ, ಬಾಯಪ್ಪ ಅಂತ ಹೇಳಿ ಅವನಿಗೆ. ಮತ್ತೆ ಕರೆಯೋಣ ಅವನ್ನ, ಮತ್ತೆ ಬರ್ತಾನ ಅವನು. ಕೆಲಸ ಇದೆ ಇವಾಗ ಅರ್ಜೆಂಟು ಅಲ್ವಾ? ಹಾಂ, ಅಳ್ಬೇಡಿ ಅಳ್ಬೇಡಿ ಅಳ್ಬೇಡಿ, ಹೋಗ್ಲಿ ಅವನು. ಓಕೆ, ನೀವು ಅಳ್ತಾ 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 ಕಳಿಸ್ಕೊಟ್ರೆ ಅವನು ಹೆಂಗಿರ್ಬೇಕು ಹೇಳಿ ಮೇಲೆ ಅಲ್ವಾ? ಚೆನ್ನಾಗಿ ಕಳಿಸ್ಕೊಡ್ಬೇಕು ಅವನ್ನ, ನಗ್ನಗ್ತಾ ಕಳಿಸ್ಕೊಡ್ಬೇಕು. ಓಕೆ, ಹೋಗ್ತಾ ಇದ್ದಾನ
ಕಾಣಿಸಿದ್ನಾ? ಮಣ್ಣಿನ ಕಳಿಸಿಕೊಡು.
ಅಮ್ಮ? ಅಲ್ಲಿ ಮಾತಾಡಬೇಡಿ ನೀವು, ಯಾರೂ ಮಾತಾಡಬೇಡಿ. ಅವನು ಹೋಗ್ತಾ ಇದ್ದಾನ? ಓಕೆ, ದಿನೇಶ್ ತಿರ್ ತಿರ್ಗಾ ಹೋಗ್ತಾ ಇದ್ದಾನೆ. ಅಳ್ಬೇಡಿ ಅಮ್ಮ, ಅಳ್ಬೇಡಿ, ಪ್ಲೀಸ್ ಅಳ್ಬೇಡಿ. ಮತ್ತೆ ಮತ್ ಮತ್ ಮತ್ತೆ ಕರೆಯೋಣ ಅವನ್ನ. ಓಕೆ, ಒಂದು ಮೂರು ತಿಂಗಳು ಆರು ತಿಂಗಳು ಆದಮೇಲೆ ಮತ್ತೆ ಕರೆಯೋಣ, ಮತ್ತೆ ಕರೆಯೋಣ. ಅಳ್ಬೇಡಿ ಅಳ್ಬೇಡಿ ಅಮ್ಮ, ಪ್ಲೀಸ್ ಅಳ್ಬೇಡಿ ಅಳ್ಬೇಡಿ. ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ. ಅವ್ನು ಕಾಣಿಸ್ತಾ ಇದ್ದಾನ ನಿಮಗೆ? ಕಣ್ಣಿಗೆ ಕಾಣಿಸ್ತಾ ಇದ್ದಾನ? ಕಾಣಿಸ್ತಾ ಇದ್ದಾನ? ನೋಡಿ ನೋಡಿ, ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ಕಾಣಿಸ್ತಾ ಇದ್ದಾನ ಅವನು ಕಣ್ಣಿಗೆ? ಅವನು ಏನು ಮಾಡಿ, ನಿಮ್ಮದು ಮಾತು ನನಗೆ ಕೇಳಿಸ್ತಾ ಇಲ್ಲ ಸರಿಯಾಗಿ. ಅವನು ಏನು ಮಾಡ್ತಾ ಇದ್ದಾನೆ? ಎಲ್ಲಿದ್ದಾನೆ? ಹೋಗ್ತಾ ಇದ್ದಾನ ಮೇಲೆ?
ಓಕೆ ಓಕೆ ಈಗ ದಿನೇಶ್ ಪೂರ್ತಿಯಾಗಿ ಇವಾಗ ನೋಡಿ ಕಾಣಿಸ್ತಾ ಇದ್ದಾನ?
ಇಲ್ಲ ಮ್ಯಾಮ್.
ಓಕೆ, ನೋಡಿ ದೂರ ದೂರದಲ್ಲಿ ಎಲ್ಲಾದರೂ ಕಾಣಿಸ್ತಾ ಇದ್ದಾನ ದಿನೇಶ್?
ಇಲ್ಲ.
ಹ್ಞೂ, ಇರಲಿ ಇರಲಿ, ಅಳಬೇಡಿ, ಸಮಾಧಾನ ಮಾಡ್ಕೊಳ್ಳಿ. ಅಳಬಾರ್ದು ಅಳಬಾರ್ದು, ಇವಾಗ ಅಳಬಾರ್ದು ನೀವು, ಸರಿನಾ? ಸಮಾಧಾನ ಮಾಡ್ಕೊಳ್ಳಿ. ಅವನು ಚೆನ್ನಾಗಿರ್ಬೇಕಲ್ವಾ? ಬರ್ತಾನೆ ಅವ್ನು ಮತ್ತೆ ನಿಮ್ಮ ಮಗಳ ಹೊಟ್ಟೆಲಿ ಹುಟ್ಟು ಬರ್ತಾ ಇದ್ದಾನೆ. ಎಷ್ಟು ನಿಮ್ಮ ಮಗಳಿಗೆ ಎಷ್ಟು ವಯಸ್ಸು ನಿಮ್ಮ ಮಗಳಿಗೆ ಇವಾಗ?
ಹದಿನೆಂಟು ಮ್ಯಾಮ್.
ಅಲ್ವಾ? ಆಯಿತು, ಮದುವೆ ವಯಸ್ಸಿಗೆ ಬಂದಿದ್ದಾಳೆ. ಮದುವೆ ಮಾಡಿ ಆದಷ್ಟು ಬೇಗ ನಿಮ್ಮ ಮಗ ಬರ್ತಾನೆ ವಾಪಸ್ ತಿರ್ಗಾ ಅಲ್ವಾ?
ಸರಿ ಮ್ಯಾಮ್.
ಸರಿ, ಓಕೆ.